ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲೇ ಆರ್ಗಾನಿಕ್ಕಾಗಿ ಒಂದು ಧೂಪ ಹೇಗೆ ರೆಡಿ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು ನಾನಿವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಧೂಪ ಮಾಡೋದಕ್ಕೆ ನಾನು ಫ್ಲವರ್ಸ್ನ ತೊಗೊಂಡಿದ್ದೀನಿ. ಫ್ಲವರ್ಸ್ ಅಂತ ಹೇಳಿದ್ರೆ ನೀವು ದೇವ್ರಿಗೆ ಆಲ್ರೆಡಿ ಯೂಸ್ ಮಾಡಿರೋದಾದರೂ ಆಗಿರ್ಬೋದು, ಇಲ್ಲ ಅಂತಂದರೆ ಅದು ನಿಮಗೆ ಶ್ರೇಷ್ಠ ಅನಿಸಲ್ಲ, ದೇವ್ರಿಗೆ ಯೂಸ್ ಮಾಡಿರೋದನ್ನ ಮತ್ತೆ ದೇವ್ರಿಗೆ ಯೂಸ್ ಮಾಡಬೇಕಾ ಅಂತ ಹೇಳಿಬಿಟ್ಟು ಸೊ ಇಲ್ಲಿ ಹೊಸದಾಗಿ ತೊಗೊಂಡು ಬಂದು ಅದನ್ನ ಬಿಡಿಸಿ ನೀವು ಒಣಗಿಸ್ಬಿಟ್ಟು ಅದರಿಂದ ಕೂಡ ರೆಡಿ ಮಾಡ್ಕೊಬೋದು. ನಾನು ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ನಾನು ಹೊರಗಡೆಯಿಂದ ಫ್ಲವರ್ಸ್ನ ತೊಗೊಂಡು ಬಂದುಬಿಟ್ಟು ಅದನ್ನು ಈ ಥರ ನೀಟಾಗಿ ಬಿಡಿಸ್ಬಿಟ್ಟು ನಾನು ಬಿಸಿಲಲ್ಲಿ ಸ್ವಲ್ಪ ಒಂದು ವೀಕ್ವರೆಗೂ ಒಣಗಿಸಿದ್ದೀನಿ. ನಾನು ಇದನ್ನು ನೀಟಾಗಿ ಡ್ರೈ ಆಗೋವರೆಗೂ ಈ ಥರ ಮುಟ್ಟಿದ್ರೆ ಸಾಕು ಪುಡಿ ಪುಡಿ ಆಗಬೇಕು ಅದು. ಆ ರೀತಿಯಾಗಿ ನಾನು ಇದನ್ನು ಒಣಗಿಸಿದ್ದೀನಿ. ಜೊತೆಗೆ ಇದಕ್ಕೆ ನಾನು ಸ್ವಲ್ಪ ಚಕ್ಕೆ ಯೂಸ್ ಮಾಡ್ತಾಯಿದ್ದೀನಿ, ಮತ್ತು ಪಚ್ಚ ಕರ್ಪೂರ ಸ್ವಲ್ಪ ಪಚ್ಚ ಕರ್ಪೂರ ತೊಗೊಂಡಿದ್ದೀನಿ, ಮತ್ತು ಗೋಮೂತ್ರ ತೊಗೊಂಡಿದ್ದೀನಿ, ಮತ್ತು ತುಪ್ಪ ತೊಗೊಂಡಿದ್ದೀನಿ. ಹಾಗೆ ಜೊತೆಗೆ ಸ್ವಲ್ಪ ಸಾಂಬ್ರಾಣಿ ನಾನಿಲ್ಲಿ ಪ್ಯಾಕೆಟ್ ತೊಗೊಂಡಿದ್ದೀನಿ. ಇದರಲ್ಲಿ ಪೌಡ್ರ್ ಇರೋದು ಸ್ವಲ್ಪ ಗಟ್ಟಿ ಇರೋದು ತೊಗೊಬೋದು, ಇಲ್ಲ ಪೌಡ್ರ್ ಇರೋದಾದರೂ ನಡೆಯುತ್ತೆ. ಇವಾಗ ಒಂದು ಮಿಕ್ಸಿ ಜಾರಿಗೆ ನಾನು ಸ್ವಲ್ಪ ಸ್ವಲ್ಪನೇ ಫ್ಲವರ್ಸ್ನ ಹಾಕ್ಕೊತಾ ಇದ್ದೀನಿ. ಈ ಈ ಫ್ಲವರ್ಸ್ನ ಫುಲ್ ಹಾಕ್ಕೊಂಡು ಇದ್ರ ಜೊತೆಗೆ ನಾನು ಒಂದು ಎರಡು ಇಂಚ್ ಆಗೋಷ್ಟು ಚಕ್ಕೆನ ಹಾಕ್ಕೊತೀನಿ. ಮತ್ತು ಪಚ್ಚ ಕರ್ಪೂರ ಪಚ್ಚ ಕರ್ಪೂರ ಒಂದು ಆವಾಗಲೇ ತೋರಿಸಿದ್ನಲ್ವ, ಅದು ಫುಲ್ಲು ಹಾಕ್ತಾಯಿಲ್ಲ, ಸ್ವಲ್ಪ ಮಾತ್ರ ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ನೋಡಿಕೊಂಡು ಹಾಕ್ಕೊಬೇಕು ನಾವು ಇದನ್ನು, ಎಷ್ಟು ಪ್ರಮಾಣ ಬೇಕಂತ ಹೇಳಿಬಿಟ್ಟು. ಸೊ ಹಾಗಾಗಿ ನಾನಿಲ್ಲಿ ಸ್ವಲ್ಪ ಪಚ್ಚ ಕರ್ಪೂರ ಹಾಕ್ಕೊತಾ ಇದ್ದೀನಿ. ಒಂದು ಎರಡು ಇಂಚು ಫುಲ್ಲು ದೊಡ್ಡದಲ್ಲ, ಸ್ಮಾಲ್ ಸ್ಮಾಲಲ್ಲೇ ಸ್ವಲ್ಪ ಅದನ್ನು ಪುಡಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಎರಡು ಚಕ್ಕೆ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ಕಾಣಿಸ್ತಿದೆ ಅಲ್ವಾ ನಿಮಗೆ ಈ ಥರ ಸ್ವಲ್ಪ, ಯಾಕೆಂದರೆ ದೊಡ್ಡ ದೊಡ್ಡದು ಹಾಕಿದ್ರೆ ಮಿಕ್ಸಿನಲ್ಲಿ ಗ್ರೈಂಡ್ ಆಗೋದಿಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಪುಡಿ ಆಗಿ ಒಂದೆರಡು ಇಂಚಷ್ಟು ಹಾಕ್ಕೊಂಡು, ಜೊತೆಗೆ ನಾನು ಸಾಂಬ್ರಾಣಿ ತೋರಿಸಿದೆ ಅಲ್ವಾ, ನಾನು ಫುಲ್ ಪ್ಯಾಕೆಟ್ ಹಾಕ್ತಾಯಿಲ್ಲ, ಪ್ಯಾಕೆಟಲ್ಲಿ ನಾನು ಅರ್ಧ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ ನಾನು ಇದನ್ನು. ಇದನ್ನು ಇವಾಗ ನೀಟಾಗಿ ಫುಲ್ಲು ನೈಸಾಗಿ ಬರೋ ಥರ ಗ್ರೈಂಡ್ ಮಾಡ್ಕೊಬೇಕು. ನೋಡಿ, ಈ ಥರ ಬರಬೇಕು ಇದು ಪೌಡ್ರು. ನಾನು ಇದನ್ನು ಜಲ್ಡಿ ಕೂಡ ಮಾಡ್ಕೊಬೋದು, ಆದರೆ ನಾನಿಲ್ಲಿ ಪುಡಿನೇ ಫುಲ್ಲು ನೈಸ್ ಆಗಿರೋದ್ರಿಂದ ನಾನಿಲ್ಲಿ ಜಲ್ಡಿ ಮಾಡ್ತಿಲ್ಲ. ಅದನ್ನು ನಾನಿವಾಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಇದನ್ನು ಇವಾಗ ಮಿಕ್ಸ್ ಮಾಡೋದಕ್ಕೆ ನೀರೆಲ್ಲ ಹಾಕಬಾರ್ದು ಫ್ರೆಂಡ್ಸ್, ಕೇಳಿಸ್ಕೊಳ್ಳಿ, ನೀರೆಲ್ಲ ಸ್ವಲ್ಪನೂ ಹಾಕಬಾರ್ದು. ಇದಕ್ಕೆ ನಾನು ಒಂದೆರಡು ಸ್ಪೂನ್ ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ. ಇದು ದೇವರಿಗೆ ಅಂತಲೇ ತೊಗೊಂಡು ಬಂದಿರೋ ತುಪ್ಪ. ಅದ್ರ ಜೊತೆಗೆ ಸ್ವಲ್ಪ ಒಂದು ಎಷ್ಟು ಮಿಕ್ಸ್ ಮಾಡಲಿಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟಷ್ಟು ಮಾತ್ರ ನಾನು ಗೋಮೂತ್ರ ಯೂಸ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಕೋನ್ ರೀತಿಯಲ್ಲಿ ಬರಬೇಕು ನನಗೆ ಅಂತ ಹೇಳಿಬಿಟ್ಟು ಒಂದು ಸ್ಯಾರಿ ಕವರ್ ಬಂದಿರುತ್ತೆ ನೋಡಿ, ಆ ಥರ ಕವರ್ನ ನಾನು ಕೋನ್ ರೀತಿಯಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ, ಕೋನ್ ಶೇಪಲ್ಲಿ. ಸೊ ಅದಕ್ಕೆ ಈ ರೀತಿ ತುಂಬ ನೀಟಾಗಿ ಅದು ಫುಲ್ ಡೌನ್ವರೆಗೂ ಕೋನ್ ಶೇಪಲ್ಲಿ ಬರಬೇಕಂತ ಹೇಳಿದ್ರೆ ಫುಲ್ ಗಟ್ಟಿಯಾಗಿ ಇದನ್ನು ಫಿಲ್ ಫಿಲ್ ಮಾಡ್ಕೊಬೇಕು. ಆ ಥರ ಫಿಲ್ ಮಾಡಿಕೊಂಡ್ರಷ್ಟೇ ಅದು ಪೇಪರ್ನ ನಾವು ಓಪನ್ ಮಾಡಿದಾಗ ಫುಲ್ಲು ನೀಟಾಗಿ ಕೋನ್ ರೀತಿಯಲ್ಲೇ ಒಳ್ಳೆ ನಮಗೆ ಇದು ಸಿಗುತ್ತೆ, ಧೂಪ ಸಿಗುತ್ತೆ. ಇಲ್ಲ ಅಂದರೆ ಅದು ಸ್ವಲ್ಪ ಕಟ್ ಕಟ್ ಆಗೋದು ಆ ಥರ ಎಲ್ಲ ಆಗಿಬಿಡುತ್ತೆ ಒಣಗಿದ್ದಾದಮೇಲೆ. ಅದಕ್ಕೆ ನೋಡಿಕೊಂಡು ಹುಷಾರಾಗಿ ಅದನ್ನು ಫಿಲ್ ಮಾಡಬೇಕು ನಾನು. ಸೊ ಇರೋದನ್ನೆಲ್ಲ ನಾನು ಫುಲ್ ಇವಾಗ ಇದೇ ಥರ ನೀಟಾಗಿ ಕೋನ್ ರೀ ಕೋನ್ ಆಕಾರದಲ್ಲೇ ಇವಾಗ ಇರೋದು ಎಷ್ಟಿದೆ ಅಷ್ಟನ್ನು ಸೇಮ್ ಇದೇ ರೀತಿಯಾಗಿ ಕೋನ್ ಆಕಾರದಲ್ಲೇ ನಾನು ಫುಲ್ಲು ಈ ಥರ ನೀಟಾಗಿ ಮಾಡಿಟ್ಟು ಒಂದು ಪ್ಲೇಟಿಗೆ ಇಟ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಈ ಥರ ಧೂಪ ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅದರದ್ದು ಸ್ಮೆಲ್ ಕೂಡ ಅಷ್ಟೇ, ನಿಮಗೆ ಒಂದು ದೇವಸ್ಥಾನದಲ್ಲಿ ಕೂತ್ಕೊಂಡು ಒಂದು ಶಾಂತರೀತಿಯಾಗಿ ಯಾವ ಯಾವ ರೀತಿ ಕೂತಿರ್ತೀವಲ್ವ, ಸೇಮ್ ಅವಾಗೊಂದು ಸ್ಮೆಲ್ ಬರುತ್ತಲ್ಲ ದೇವಸ್ಥಾನದಲ್ಲಿ ನಮಗೆ, ಸೇಮ್ ಅದೇ ಥರ ಫೀಲ್ ಕೊಡುತ್ತೆ. ಮನೆಯೇ ಒಂದು ದೇವಸ್ಥಾನದಲ್ಲಿ ಇದ್ದೀವೇನೋ ಅನ್ನೋಷ್ಟು ನಮಗೆ ಒಂದು ಗುಡ್ ಫೀಲಿಂಗ್ಸ್ ಬರುತ್ತೆ. ನೋಡಿ, ಎಲ್ಲ ಮುಗೀತು. ಎಲ್ಲದನ್ನು ನಾನು ಈ ಥರ ಮಾಡಿಟ್ಕೊಂಡಿದ್ದೀನಿ ಪ್ಲೇಟಲ್ಲಿ. ಇದನ್ನು ಬಂದುಬಿಟ್ಟು ನಾವೇನಿಲ್ಲ ಅಂದ್ರೂ ಒಂದು ತ್ರೀ ಟು ಫೋರ್ ಡೇಸ್ ಸನ್ಲೈಟಲ್ಲಿ ಒಣಗಿಸ್ಬೇಕು ನಾವು. ನೋಡಿ, ಫೋರ್ ಟು ಫೈವ್ ಡೇಸ್ ಆಗಿದ್ದಾದಮೇಲೆ ಈ ಥರ ಬರುತ್ತೆ ನಿಮಗೆ. ಏಕೆಂದರೆ ಒಣಗಿಸಿಲ್ಲ ಅಂದರೆ ಏನಾಗ್ಬಿಡುತ್ತೆ ಅಂದರೆ ನಿಮಗೆ ಅರ್ಧದಲ್ಲಿ ಕಟ್ಟಾಗೋದು, ಹಸಿ ಇದ್ದರೆ ನಾವು ದೀಪ ಅಂಟಿಸ್ದಾಗ ಉರಿಯೋದಿಲ್ಲ, ಆ ಥರ ಎಲ್ಲ ಆಗ್ತಿರುತ್ತೆ. ಸೊ ಹಂಗಾಗಿ ನೀಟಾಗಿ ನೀವು ಫೋ ತ್ರೀ ಟು ಫೋರ್ ಡೇಸ್ ಅಂತೂ ಒಣಗಿಸ್ಬೇಕು ಇದನ್ನು. ಅದು ನಾನು ಆ ಥರ ಆಗಿದ್ದಾದಮೇಲೆ ನೋಡಿ, ನಿಮ್ಮ ಮುಂದೆನೇ ನಾನು ಒಂದನ್ನು ಹಚ್ಚಿ ತೋರಿಸ್ತಾ ಇದ್ದೀನಿ ದೀಪದಲ್ಲಿ. ನೋಡಿ ಯಾವ ರೀತಿ ಅದು ಹೊಗೆ ಕೂಡ ಬರ್ತಾಯಿದೆ. ಕೆಲವ್ರು ಅಂತಾರೆ ಇದು ಬರುತ್ತಾ, ನೀಟಾಗಿ ಆಗುತ್ತಾ ಇಲ್ವಾ ಅಂತ ಅನ್ನೋರಿಗೆ ನೋಡಿ ಅದ್ರದ್ದು ಅರೋಮ ತೊಗೊತಾ ಇದ್ರೇ ಒಂದು ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತಂತ ಹೇಳ್ಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ.